ನಮಸ್ಕಾರ ಸ್ನೇಹಿತರೆ, ಒಂದು ಹೊಸ ವಿಡಿಯೋಗೆ ಸ್ವಾಗತ. ನಾಳೆ ಬರ್ತಕ್ಕಂಥ ಕೂರ್ಮ ಜಯಂತಿಯ ಬಗ್ಗೆ ಒಂದು ಚಿಕ್ಕ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ವಿಡಿಯೋವನ್ನು ಪೂರ್ತಿ ನೋಡಿ. ವಿಷ್ಣುವಿನ ಹತ್ತು ಅವತಾರಗಳಲ್ಲಿ ಅಥವಾ ದಶಾವತಾರಗಳು ಅಂತ ನಾವು ಹೇಳ್ತೀವಲ್ಲ, ಅದರಲ್ಲಿ ಎರಡನೇ ಅವತಾರನೇ ಕೂರ್ಮ ಅವತಾರ. ಕೂರ್ಮ ಅಂತ ಹೇಳಿದ್ರೆ ಆಮೆ. ಆಮೆ ಅವತಾರವನ್ನ ತಾಳಿ ಶ್ರೀ ವಿಷ್ಣುವು ಜಗತ್ತನ್ನು ಹೇಗೆ ಸಂರಕ್ಷಿಸಿದ ಅಂತಕ್ಕಂತಹ ವಿಚಾರವೇ ಈ ನಾಳೆಯ ದಿನ ಬರ್ತಕ್ಕಂತಹ ಕೂರ್ಮ ಜಯಂತಿ, ವೈಶಾಖ ಹುಣ್ಣಿಮೆಯ ದಿನ ಬರ್ತಕ್ಕಂತಹ ಕೂರ್ಮ ಜಯಂತಿ. ಕೂರ್ಮ ಜಯಂತಿಯನ್ನು ಯಾಕೆ ಆಚರಿಸ್ತೀವಿ, ಅದರ ಮಹತ್ತರವಾದಂತಹ ಉದ್ದೇಶ ಏನು, ಅದನ್ನ ಆಚರಿಸೋದ್ರಿಂದ ಏನು ನರಮಾನವರಿಗೆ ಏನು ಅನುಕೂಲ ಇದೆ, ಇದರಿಂದ ಜಗತ್ತಿಗೆ ಏನು ಒಳ್ಳೇದಾಗುತ್ತೆ, ಇದರ ಹಿಂದೆ ಇರತಕ್ಕಂತಹ ದಂತಕಥೆ ಯಾವುದು, ಇಲ್ಲೆಲ್ಲವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಶ್ರೀಹರಿಯ ದಶಾವತಾರಗಳಲ್ಲಿ ಕೂರ್ಮಾವತಾರವು ಎರಡನೇ ಅವತಾರ ಆಗಿದೆ. ಇದು ಸತ್ಯ ಯುಗದಲ್ಲಿ ಘಟಿಸತಕ್ಕಂತಹ ಘಟನೆ ಆಗಿದೆ. ಕೂರ್ಮಾವತಾರ ಅಂತ ಹೇಳಿದ್ರೆ ವಿಷ್ಣುವಿನ ಎರಡನೇ ಅವತಾರ. ಶ್ರೀಹರಿ ಈ ಕೂರ್ಮಾವತಾರವನ್ನ ಯಾಕೆ ಕೂರ್ಮಾವತಾರದಲ್ಲಿ ಅವತರಿಸಿದ ಅನ್ನುವುದಕ್ಕೆ ಒಂದು ಕಥೆ ಇದೆ ಸ್ನೇಹಿತರೆ. ಒಂದಿನ ದೇವತೆಗಳ ರಾಜನಾದ ಇಂದ್ರ ತನ್ನ ಆನೆ ಮೇಲೆ ಹೋಗ್ತಿದ್ದಾಗ ದೂರ್ವಾಸ ಋಷಿಯನ್ನ ಕಂಡ. ಋಷಿ ದೂರ್ವಾಸನು ಇಂದ್ರನಿಗೆ ದೈವಿಕ ಮಾಲೆಯನ್ನು ಉಡುಗೊರೆಯಾಗಿ ಕೊಡ್ತಾನೆ. ಇಂದ್ರನು ಈ ಮಾಲೆಯನ್ನ ಆನೆ ಸೊಂಡ್ಲಿಗೆ ಹಾಕ್ಬಿಡ್ತಾನೆ. ಆನೆ ಹಾರವನ್ನ ನೆಲಕ್ಕೆ ಎಸ್ದು ತುಳಿದ್ಬಿಡುತ್ತೆ. ದೂರ್ವಾಸ ಋಷಿಗಳು ಸ್ವಭಾವತಃ ಬಹಳ ಸಿಟ್ಟಿನ ಋಷಿಗಳಾಗಿರ್ತಾರೆ, ಬಹಳ ಕೋಪಿಷ್ಠರಾಗಿರ್ತಾರೆ. ತನ್ನ ಉಡುಗೊರೆಗೆ ಈ ತರದ ಅಗೌರವ ತೋರಿದ್ದು ಅವನಿಗೆ ಇಂದ್ರನ ಮೇಲೆ ಬಹಳ ಕೋಪಗೊಳ್ಳುವಂತೆ ಮಾಡುತ್ತೆ. ಎಲ್ಲ ಸಂಪತ್ತಿನಿಂದ ವಂಚಿತನಾಗುವಂತ ಇಂದ್ರನನ್ನ ಶಪಿಸಿ ಬಿಡ್ತಾರೆ ದುರ್ವಾಸ ಮುನಿಗಳು. ಅಯ್ಯೋ, ಇದೇನಾಯ್ತಪ್ಪ, ಇಂದ್ರನಿಗೆ ಈ ರೀತಿಯ ಗತಿ ಬಂತಲ್ಲ ಅಂತೇಳಿ ಹೇಳಿ ದೇವತೆಗಳು ಎಲ್ಲರೂ ಸಹ ವಿಷ್ಣುವಿನ ಬಳಿಗೆ ಓಡ್ ಬರ್ತಾರೆ. ಏನ್ ಮಾಡೋದಪ್ಪ, ಏನ್ ಮಾಡೋದು, ಇಂದ್ರನಿಗೆ ಈ ರೀತಿಯ ಒಂದು ಶಾಪ ಲಭಿಸಿಬಿಡ್ತಲ್ಲ, ಇದರಿಂದ ಪಾರಾಗೋದು ಹೇಗೆ ಅಂತೇಳಿ ಹೇಳ್ಬಿಟ್ಟು ಎಲ್ಲರೂ ವಿಷ್ಣುವಿನ ಬಳಿಗೆ ಓಡ್ ಬರ್ತಾರೆ. ಹೀಗೆ ದುರ್ವಾಸ ಮುನಿಗಳಿಂದ ಶಾಪವನ್ನು ಪಡೆದಂತ ಇಂದ್ರನು ದಿನ ದಿನ ಅಸುರರಿಗೆ ಸೋಲ್ತಾ ಹೋಗ್ತಾನೆ, ರಾಕ್ಷಸರ ಕೈ ಮೇಲಾಗ್ತಾ ಹೋಗುತ್ತೆ. ಇದರಿಂದ ದೇವತೆಗಳಿಗೆ ಅವರ ಸ್ಥಾನವನ್ನು ಕಳ್ಕೊಳ್ತಕ್ಕಂಥ, ಅವರ ಲೋಕವನ್ನು ಕಳ್ಕೊಳ್ತಕ್ಕಂಥ ಭಯ ಬಂದು ಅವರು ಬ್ರಹ್ಮನ ಹತ್ರ ಹೋಗ್ತಾರೆ. ಬ್ರಹ್ಮನು ವಿಷ್ಣುವನ್ನ ಕರೆದು ವಿಷ್ಣುವಿನ ಸಹಾಯವನ್ನು ಕೋರಿ ಅಂತ ಅವರೆಲ್ಲರನ್ನು ವಿಷ್ಣುವಿನ ಹತ್ರ ಹೋಗ್ತಾರೆ. ಆಗ ವಿಶ್ಲೇಷಣೆ ಮಾಡಿದಾಗ ಇಲ್ಲಿ ಅಸುರರ ಕೈಯೇ ಮೇಲಾಗಿತ್ತು, ಇನ್ನು ಸ್ವಲ್ಪ ದಿವಸದಲ್ಲಿ ದೇವತೆಗಳು ನಾಶ ಆಗ್ತಕ್ಕಂಥ ಎಲ್ಲ ಲಕ್ಷಣಗಳು ಕಂಡು ಬರ್ತವೆ. ಅಂಥ ಸಮಯದಲ್ಲಿ ಕ್ಷೀರ ಸಮುದ್ರದಲ್ಲಿರ್ತಕ್ಕಂತಹ ಅಮೃತವನ್ನ ತಂದು ನಾವು ಅದನ್ನು ಸೇವಿಸಿದ್ರೆ ಅಮರರಾಗ್ತೀವಿ, ಅಸುರರಿಂದ ನಾವು ಬಚಾವಾಗ್ಬೋದು ಅನ್ನುವಂತಹ ಯೋಚನೆ ದೇವತೆಗಳಲ್ಲಿ ಉಂಟಾಗುತ್ತೆ. ಅದೆಲ್ಲ ದೇವತೆಗಳು ಸೇರ್ಕೊಂಡು ಸಮುದ್ರ ಮಥನವನ್ನು, ಕ್ಷೀರ ಸಮುದ್ರ ಮಥನವನ್ನ ಮಾಡಿ ಅಮೃತವನ್ನು ತರುವ ಯೋಚನೆಯನ್ನ ಮಾಡ್ತಾರೆ. ಆದರೆ ಅಲ್ಲಿ ಅಸುರರ ಸಂಖ್ಯೆಯು ಅತಿ ಹೆಚ್ಚಾಗಿರೋದ್ರಿಂದ ಅಸುರರ ಬೆಂಬಲ ಇಲ್ಲದೆ ಕ್ಷೀರ ಸಮುದ್ರ ಮಂಥನ ಮಾಡುವುದು ಅಷ್ಟು ಸುಲಭ ಅಲ್ಲ ಅನ್ನೋದು ದೇವತೆಗಳಿಗೆ ಗೊತ್ತಿರುತ್ತೆ. ಆದ್ರಿಂದ ಅವರು ಅದನ್ನ ಕಡೆಯುವುದಕ್ಕೋಸ್ಕರ, ಮೊಸರು ಕಡಿತಾರಲ್ಲ ಆ ರೀತಿ ಮೊಸರು ಕಡೆಯುವುದಕ್ಕೋಸ್ಕರವಾಗಿ ಮಂದರಾಚಲ ಎಂಬ ಅತ್ಯಂತ ಬೃಹತ್ತಾಕಾರದ ಒಂದು ಪರ್ವತವನ್ನ ಆರಿಸ್ಕೊಳ್ತಾರೆ ಅವರು. ಹಾಗೇನೆ ಶಿವನ ಕೊರಳಿನಲ್ಲಿರ್ತಕ್ಕಂಥ ವಾಸುಕಿ ಅಂತಕ್ಕಂಥ ಅತಿ ದೊಡ್ಡದಾದಂತಹ ಸರ್ಪವನ್ನ ಅದರ ಹಗ್ಗವನ್ನಾಗಿ ಬಳಸಿ ಕಡೆಗೋಲಿನ ಹಾಗೆ ಅದನ್ನ ಮತಿಸ್ಲಿಕ್ಕೆ ಶುರು ಮಾಡ್ತಾರೆ. ಇಂತಹ ಸಂದರ್ಭದಲ್ಲಿ ವಾಸುಕಿಯ ಬಾಲವನ್ನು ಹಿಡ್ಕೊಂಡು ಮತಿಸ್ಲಿಕ್ಕೆ ರಾಕ್ಷಸರು ಒಪ್ಪೋದೇ ಇಲ್ಲ. ಯಾಕಂದ್ರೆ ಬಾಲದ ಕಡೆ ನಾವು ಹಿಡ್ಕೊಂಡ್ರೆ ನಮ್ಗೆ ಅವಮಾನ ಅಂತ ಅವ್ರು ಭಾವಿಸಿರ್ತಾರೆ. ಆದ್ರಿಂದ ಅವರು ದೇವತೆಗಳೊಂದಿಗೆ ಜಗಳ ಆಡಿ, ನಾವು ವಾಸುಕಿಯ ತಲೆ ಕಡೆಯಲ್ಲೇ ನಾವು ಹಿಡ್ಕೊಳ್ತೀವಿ, ನೀವು ಬಾಲದ ಕಡೆ ಇರಿ ಅಂತೇಳಿ ಹೇಳಿ ಹೇಳ್ತಾರೆ. ಅದೇ ರೀತಿಯಲ್ಲಿ ಒಪ್ಕೊಂಡು ಮಂಥನ ಕಾರ್ಯ ಶುರು ಆಗುತ್ತೆ. ಶುರು ಆದಾಗ ಇದ್ದಕ್ಕಿದ್ದ ಹಾಗೆ ಸ್ವಲ್ಪ ಹೊತ್ತಿನಲ್ಲಿಯೇ ವಾಸುಕಿಯ ಬಾಯಿಯಿಂದ ಭಯಂಕರವಾದಂತಹ ಜ್ವಾಲೆಗಳು ಹೊರಗಡೆಗೆ ಬರಲಿಕ್ಕೆ ಪ್ರಾರಂಭ ಆಗುತ್ತೆ. ಅಂತಹ ಜ್ವಾಲೆಯ ಶಾಖವನ್ನು ತಡಿಲಿಕ್ಕಾಗದೆ ಅಸುರರಲ್ಲಿ ಸಾಕಷ್ಟು ಜನ ನಾಶ ಆಗಿ ಹೋಗ್ತಾರೆ. ಅವರ ಸಂಖ್ಯೆ ಕ್ಷೀಣಿಸ್ತಾ ಬರುತ್ತೆ. ಹಾಗೆಯೇ ಈ ಕಡೆಯಲ್ಲಿ ದೇವತೆಗಳಿಗೂ ಸಹ ಈ ಮಂದರಾಚಲ ಪರ್ವತವನ್ನ ಅಲುಗಾಡಿಸೋದು ತುಂಬಾನೇ ಕಷ್ಟಕ್ಕೆ ಬರುತ್ತೆ. ಅದು ಏನಾಗ್ತಾ ಇರುತ್ತೆ, ಕ್ರಮೇಣ ಮುಳುಗ್ತಾ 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 ಅದು ಕ್ಷೀರ ಸಮುದ್ರದ ತಳವನ್ನ ಸೇರ್ಬಿಡುತ್ತೆ. ಕ್ಷೀರ ಸಮುದ್ರದ ತಳವನ್ನ ಪರ್ವತ ಸೇರಿದಾಗ ಅದನ್ನು ಅಲುಗಾಡಿಸ್ಲಿಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ಆಗ ದೇವತೆಗಳೆಲ್ಲರೂ ಪುನಃ ಮಹಾವಿಷ್ಣುವಿನ ಮೊರೆಯನ್ನ ಹೋಗ್ತಾರೆ. ಮಹಾವಿಷ್ಣುವು ಅವಾಗ ಅತ್ಯಂತ ದೊಡ್ಡ ಕೂರ್ಮಾವತಾರವನ್ನ ತಳಿತಾರೆ. ಕೂರ್ಮ ಅಂದ್ರೆ ಆಮೆ. ಅತ್ಯಂತ ದೊಡ್ಡ ಕೂರ್ಮದ ಅವತಾರವನ್ನು ತಳಿತಾನೆ. ಆ ದೇಹ ತಲೆಯಿಂದ ಮೇಲೆ ಮಾತ್ರ ಮನುಷ್ಯನ ಆಕಾರದಲ್ಲಿ, ದೇವತೆಯ ಆಕಾರದಲ್ಲಿ ಇರುತ್ತೆ, ದೇವರ ಆಕಾರದಲ್ಲಿ ಇರುತ್ತೆ. ಉಳಿದೆಲ್ಲ ಆಮೆಯ ಆಕಾರದಲ್ಲಿ ಇರುತ್ತೆ. ಈ ಆಮೆಯ ಆಕಾರವನ್ನ ವಿಷ್ಣು ಮಂದರಾಚಲ ಪರ್ವತದ ತಳಭಾಗದಲ್ಲಿ ಅದನ್ನು ನಿಲ್ಲಿಸಿಬಿಡ್ತಾನೆ. ಅತ್ಯಂತ ದೊಡ್ಡದಾದಂತಹ ಆಮೆಯ ಮೇಲೆ ಮಂದರಾಚಲ ಪರ್ವತ ಕೂತ್ಬಿಡುತ್ತೆ. ಈಗ ದೇವತೆಗಳಿಗೆ ಮತ್ತೆ ಅಸುರರಿಗೆ ಮಂಥನವನ್ನ ಮಾಡ್ಲಿಕ್ಕೆ ಸುಲಭ ಆಗುತ್ತೆ. ಈ ರೀತಿಯಲ್ಲಿ ಕೂರ್ಮಾವತಾರದ ಅವತಾರ ಆಯಿತು ಅನ್ನೋದು ಪುರಾಣಗಳಲ್ಲಿ ಉಲ್ಲೇಖ ಇದೆ. ಹೀಗೆ ಮಂಥನವನ್ನ ಆರಂಭಿಸಿ ಮುಂದುವರಿಸಿದಾಗ ತಕ್ಷಣದಲ್ಲಿ ಅತ್ಯಂತ ಹಾಲಾಹಲವಾದ ವಿಷವು ಹೊರಗಡೆಗೆ ಬರುತ್ತೆ. ಈ ವಿಷವು ಜಗತ್ತನ್ನು ವ್ಯಾಪಿಸಿದ್ರೆ ಸರ್ವನಾಶ ಆಗುತ್ತೆ ಅನ್ನೋದನ್ನ ಅರ್ಥಕೊಂಡಂತಹ ಶಿವ ಏನ್ ಮಾಡ್ತಾನೆ, ಅದಷ್ಟೂ ವಿಷವನ್ನ ತಗೊಂಡು ಕುಡಿದು ಬಿಡ್ತಾನೆ ಅದನ್ನ. ಇದನ್ನು ಗಮನಿಸಿದಂತಹ ಪಾರ್ವತಿ ಶಿವನ ದೇಹದಲ್ಲಿ ವಿಷವು ಹರಡಿದ ಹರಡ ಹರಡೋಕ್ಕಿಂತ ಮೊದಲು, ಶಿವನ ದೇಹದಲ್ಲಿ ವಿಷವು ಹರಡೋಕ್ಕಿಂತ ಮೊದಲು ಅದನ್ನು ತಡಿಬೇಕು ಅನ್ನುವಂತಹ ಒಂದು ಆಸಕ್ತಿಯಿಂದ ಹೋಗಿ ಆ ಶಿವನ ಕಂಠದ ಭಾಗದಲ್ಲಿ ಕಂಠವನ್ನು ಒತ್ತಿ ಹಿಡ್ಕೊಂಡ್ಬಿಡ್ತಾಳೆ. ಆಗ ಕುಡಿದಂಥ ವಿಷ ಅಷ್ಟು ಕಂಠದಲ್ಲಿಯೇ ಸಂಗ್ರಹ ಆಗುತ್ತೆ, ದೇ ಶಿವನ ದೇಹವನ್ನು ಪ್ರವೇಶಿಸೋದೇ ಇಲ್ಲ. ಆ ಎಷ್ಟು ಹಾಲಾಹಲ ಎಷ್ಟು ಭಯಂಕರವಾಗಿತ್ತು ಅಥವಾ ವಿಷವಾಗಿತ್ತು ಅಂತ ಹೇಳಿದ್ರೆ, ಅದನ್ನು ಅದು ಸಂಗ್ರಹವಾಗಿರ್ತಕ್ಕಂತಹ ಭಾಗದಲ್ಲಿ ಈ ಶಿವನ ಕಂಠ ನೀಲಿ ಬಣ್ಣಕ್ಕೆ ತಿರ್ಕೊಂಡ್ಬಿಡುತ್ತೆ. ಶಿವನನ್ನ ನೀಲಕಂಠ ಅಂತ ಕರೆಯುವ ಹೆಸರು ಬರ್ಲಿಕ್ಕೆ ಕಾರಣನೇ ಇದು. ಮತ್ತಷ್ಟು ವೇಗದಿಂದ ಮಂಥನವನ್ನ ಮುಂದುವರಿಸಿದಾಗ ಒಂದೊಂದೇ ರತ್ನಗಳು ಹೊರಗಡೆಗೆ ಬರಲಿಕ್ಕೆ ಶುರು ಆಯಿತು. ಮೊಟ್ಟ ಮೊದಲಿಗೆ ಕಾಮಧೇನು ಅನ್ನುವಂತಹ ಹಸು ಬಂತು, ಆಮೇಲೆ ಪಾರಿಜಾತ ಎಂಬ ಮರ ಬಂತು, ಆಮೇಲೆ ಚಂದ್ರ ಬಂದ, ಆಮೇಲೆ ತದನಂತರ ಕೌಸ್ತುಭಮಣಿ ಅಥವಾ ಅನ್ನುವಂತಹ ವಜ್ರ ಬಂತು. ಆಮೇಲೆ ಇದೆಲ್ಲವೂ ಆದ ನಂತರ ಮಹಾಲಕ್ಷ್ಮೀ ದೇವಿಯ ಆವಿರ್ಭಾವ ಆಯಿತು. ಇದರ ಜೊತೆಗೆ ಸಾಕಷ್ಟು ಅಮೂಲ್ಯ ವಸ್ತುಗಳು ಸಹ ಮೇಲಕ್ಕೆ ಬಂತು. ಮಂಥನ ಮುಂದುವರಿತು. ಸಾಗರ ಸಾಗರದ ಆಳದಿಂದ ಹೊರಬಂತು ಧನ್ವಂತರಿ. ಧನ್ವಂತರಿಯು ವೈದ್ಯ ಆಗಿದ್ದವನು. ಆ ಧನ್ವಂತರಿ ಹೊರಗೆ ಬಂತು. ಆಮೇಲೆ ಇವೆಲ್ಲ ಆದ ನಂತರದಲ್ಲಿ ಬಂಗಾರದ ಕಳಶದಲ್ಲಿ ಅಮೃತವು ಹೊರಗಡೆಗೆ ಬಂತು. ಬಂಗಾರದ ಪಾತ್ರೆಯಲ್ಲಿ ಅಮೃತವು ಹೊರಗೆ ಬಂದಾಗ ಅದನ್ನು ರಾಕ್ಷಸರು ನನಗೆ ಬೇಕು ಅಂತ, ದೇವತೆಗಳು ನನಗೆ ಬೇಕು ಅಂತ ಕಿತ್ತಾಡಲಿಕ್ಕೆ ಶುರು ಮಾಡಿದರು. ಇಂತಹ ಸಂದರ್ಭದಲ್ಲಿ ಪರಿಸ್ಥಿತಿಯು ವಿಕೋಪಕ್ಕೆ ಹೋದಾಗ ವಿಷ್ಣುವು ಇನ್ನೊಂದು ರೂಪವನ್ನು ತಾಳ್ತಾನೆ, ಮೋಹಿನಿ ರೂಪವನ್ನು ತಾಳ್ಕೊಳ್ತಾನೆ. ಅತ್ಯಂತ ಸುಂದರಿಯಾಗಿರ್ತಕ್ಕಂಥ ಮೋಹಿನಿ ರೂಪವನ್ನು ತಾಳಿ ವಿಷ್ಣುವು ರಾಕ್ಷಸರನ್ನು ತನ್ನೆಲ್ಲ ಸೌಂದರ್ಯದಿಂದ ಎಲ್ಲ ರಾಕ್ಷಸರನ್ನು ತನ್ನ ಕಡೆಗೆ ಸೆಳ್ಕೊಂಡು ಬಿಡ್ತಾನೆ. ಎಲ್ಲ ರಾಕ್ಷಸರು ಅಮೃತದಿಂದ ವಿಮುಖರಾಗಿ ಸುಂದರಿಯ ಹಿಂದೆ ಹೋಗ್ತಾರೆ. ಇಂತಹ ಸಂದರ್ಭದಲ್ಲಿ ಅವರಿಗೆ ಅಮೃತವನ್ನು ಸಮ ಸಮನಾಗಿ ಹಂಚಬೇಕು ಅಂತ ಹೇಳಿ ಒಂದು ಕ ಅದೇ ಅಮೃತ ಕಲಶದಲ್ಲಿ ಅಮೃತವನ್ನು ಸಮನಾಗಿ ಹಂಚಬೇಕು ಅಂತ ಎಲ್ಲರನ್ನು ಸಾಲಾಗಿ ಕೂರಿಸ್ಕೊಂಡಿರ್ತಾರೆ. ಆದರೆ ವಿಷ್ಣುವು ಆ ಸಮಯದಲ್ಲಿ ಏನು ಮಾಡ್ತಾನೆ ಅಂತ ಹೇಳಿದರೆ, ಅಮೃತ ಕಲಶವನ್ನು ವಿಭಾಗ ಮಾಡಿ ಅದರಲ್ಲಿ ಒಂದು ಭಾಗದಲ್ಲಿ ಅಮೃತವನ್ನು, ಇನ್ನೊಂದು ಭಾಗದಲ್ಲಿ ವಿಷವನ್ನು ತುಂಬಿಸಿಟ್ಟಿರ್ತಾನೆ. ಈ ಸಂದರ್ಭದಲ್ಲಿ ಒಬ್ಬ ರಾಕ್ಷಸ ದೇವತೆಗಳ ರೂಪವನ್ನು ಧರಿಸ್ಬಿಟ್ಟು ದೇವತೆಗಳ ಸಾಲಿನಲ್ಲಿ ಬಂದು ಕೂತ್ಕೋತಾನೆ. ಮೋಹಿನಿ ಅರಿದೇನೆ ಅವಳಿಗೆ ಅಮೃತವನ್ನ ಅವನಿಗೆ ಅಮೃತವನ್ನ ಕೊಟ್ಟು ಬಿಡ್ತಾಳೆ. ಇದನ್ನು ಗಮನಿಸಿದಂತಹ ಶ್ರೀಹರಿ ತಕ್ಷಣ ಸುದರ್ಶನ ಚಕ್ರದಿಂದ ಅವನ ರುಂಡವನ್ನ ಬೇರ್ಪಡಿಸಿ ಬಿಡ್ತಾನೆ. ಯಾಕಂದ್ರೆ ಅವನು ಅಸುರ ಅನ್ನೋದು ಅವನಿಗೆ ಗೊತ್ತಾಗಿರುತ್ತೆ. ಅಸುರ ಸಂಹಾರಿಯಾಗಿ ಶ್ರೀಹರಿಯು ಅವಾಗ ಕಾಣಿಸ್ಕೊಳ್ತಾನೆ. ಕೂರ್ಮ ಜಯಂತಿಯ ದಿನ ಪ್ರಾತಃ ಕಾಲದಲ್ಲಿ ಎದ್ದು ಶುಚಿರ್ಭೂತರಾಗಿ ಬಿಳಿ ವಸ್ತ್ರಗಳಿಂದ ಶ್ರೀಲಕ್ಷ್ಮಿ ಹಾಗೂ ವಿಷ್ಣುವನ್ನು ಪೂಜಿಸಿದರೆ ಜನ್ಮ ಜನ್ಮಾಂತರ ಪಾಪಗಳು ಕಳೆದು ಸುಖದ ಸುಖ ಸಂಪತ್ತನ್ನು ನಾವು ಪಡ್ಕೊಳ್ತೀವಿ. ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಹಾಗೂ ಕುಂ ಕೂರ್ಮಾಯ ನಮಃ, ಕುಂ ಕೂರ್ಮಾಯ ನಮಃ ಎಂತಕ್ಕಂತಹ ಮಂತ್ರವನ್ನು ನಿರಂತರವಾಗಿ ಪಠಿಸಿಬಿಟ್ಟು ಪೂಜೆಯನ್ನು ಮಾಡ್ತಕ್ಕಂಥದ್ದು ಈ ದಿನದ ವಿಶೇಷ. ಕೂರ್ಮಾವತಾರದ ಅವತ ಕೂರ್ಮಾವತಾರದ ವಿಗ್ರಹ ಏನಾದರೂ ಇದ್ದರೆ, ಕೂರ್ಮ ಅಥವಾ ಆಮೆಯ ವಿಗ್ರಹ ಏನಾದರೂ ಇದ್ದರೆ, ಇಲ್ಲವೇ ಶ್ರೀ ವಿಷ್ಣುವಿನ ಯಾವ ರೂಪದ್ದಾದರೂ ಸಹ ಯಾವ ರೂಪದ್ದಾದರೂ ಸಹ ವಿಗ್ರಹಗಳು ಇಲ್ಲದಿದ್ದರೆ ಮನಸ್ಸಿನಲ್ಲೇ ಶ್ರೀ ವಿಷ್ಣುಮೂರ್ತಿಯನ್ನು ನಾವು ಧ್ಯಾನಿಸಿಕೊಂಡು ಪೂಜಿಸಿಕೊಂಡು ಇರುವಂಥದ್ದು ಅತ್ಯಂತ ಶ್ರೇಯಸ್ಕರವಾದ. ಈ ದಿನ ಬಿಳಿ ಹೂವುಗಳಿಂದ ನಾವು ವಿಷ್ಣುಮೂರ್ತಿಯನ್ನು ಹಾಗೂ ಶ್ರೀಲಕ್ಷ್ಮಿಯನ್ನು ಪೂಜಿಸಿ ಪೂಜೆ ಮಾಡಿದ್ದೇ ಹೋದಾದರೆ ನಮಗೆ ಅಷ್ಟೈಶ್ವರ್ಯಗಳು ದೊರೀತವೆ ಅನ್ನುವಂತಹ ನಂಬಿಕೆ ಇದೆ.
ಹಾಗೆ ಈ ದಿನ ಸ್ವಾಮಿಗೆ ಅರ್ಪಣೆ ಮಾಡ್ತಕ್ಕಂತಹ ಪ್ರಸಾದ ಅಂದರೆ ಕ್ಷೀರಾನ್ನ, ಹಾಲು ಅನ್ನ, ಹಾಗೆ ಮೊಸರನ್ನೂ ಸಹ ನಾವು ಅರ್ಪಣೆಯನ್ನ ಮಾಡ್ಬೋದು. ಜೊತೆಗೆ ದೀಪವನ್ನು ಬೆಳಬೇಕಾದ್ರೆ ಕ್ಷೀರ ದೀಪವನ್ನು ಬೆಳಗಬೇಕು. ಒಂದು ಬಟ್ಟಲಿನಲ್ಲಿ ಸ್ವಲ್ಪ ಹಾಲನ್ನು ಹಾಕಿಬಿಟ್ಟು ಅದರ ಮೇಲ್ಗಡೆ ಬೆಳ್ಳಿಯ ದೀಪ ಇಟ್ಟು ಅಥವಾ ಹಣತೆ ಆದರೂ ಆಗುತ್ತೆ ಇಟ್ಟು ಅದಕ್ಕೆ ತುಪ್ಪವನ್ನು ಹಾಕಿ ಬೆಳಗ್ತಕ್ಕಂತಹ ವಿಧಾನ ಇದು ಕ್ಷೀರ ದೀಪ ಅಂತ ಹೇಳಿ. ಇದು ಈ ರೀತಿಯಲ್ಲಿ ಪೂಜೆಯನ್ನು ಮಾಡಿದರೆ ಕೂರ್ಮ ಜಯಂತಿಯ ದಿನ ಅತ್ಯಂತ ಶ್ರೇಯಸ್ಕರ ಹಾಗೂ ಜಗತ್ತಿನ ಸರ್ವ ಸಂಕಷ್ಟವೂ ನಾಶ ಆಗಿ ಅತಿ ಉತ್ತಮವಾದಂತಹ ಫಲ ಅಥವಾ ಜೀವನ ನಮಗಾಗುತ್ತೆ ಅನ್ನೋದು ಇದರ ನಂಬಿಕೆ. ಈ ಕ್ಷೀರ ದೀಪವನ್ನು ಬೆಳಗ್ಗೆ ಹಾಗೂ ಸಂಜೆಯ ಹೊತ್ತು ತುಳಸಿ ಗಿಡದ ಹತ್ರವೂ ಸಹ ಬೆಳಗಿದ್ರೆ ಅತ್ಯಂತ ಶ್ರೇಯಸ್ಕರ. ಕೂರ್ಮ ಜಯಂತಿಯ ದಿನ ಕೆಲವಷ್ಟು ಆಚಾರ ವಿಚಾರಗಳನ್ನು ನಾವು ನಡೆಸಲೇಬೇಕಾಗುತ್ತೆ. ಈ ದಿನದಂದು ಮದ್ಯ ಮಾಂಸ ಸೇವನೆಯನ್ನ ನಿಷೇಧ ಮಾಡಲಾಗಿದೆ. ಈ ದಿನ ಅದನ್ನು ಸೇವೆ ಸೇವಿಸಲೇಬಾರ್ದು ಹಾಗೂ ಬ್ರಹ್ಮಚರ್ಯವನ್ನ ಕಾಪಾಡ್ಕೊಳ್ಬೇಕು. ದಂಪತಿಗಳ ಸಮಾಗಮ ಈ ದಿನ ಮಾಡಲೇಬಾರ್ದು. ಇದು ಇದರಿಂದ ತುಂಬ ಅನಾರೋಗ್ಯ ಹಾಗೂ ಅನಿಷ್ಟಗಳು ಉಂಟಾಗುತ್ತೆ ಅಂತ ಹೇಳ್ತಾರೆ. ಹಾಗೇನೆ ಸಾಧಾರಣವಾಗಿ ಮಂಚದ ಮೇಲೆ ಮಲ್ಕೊಳ್ದೆ ಧರಾಶಾಯಿಯಾಗಿ ಅಥವಾ ಮ ನೆಲದ ಮೇಲೆ ಮಲ್ಕೊಂಡು ಇರುವಂಥದ್ದು ತುಂಬ ಶ್ರೇಷ್ಠ ಅನ್ನುವಂಥ ಭಾವನೆಯೂ ಸಹ ಇದೆ. ಕೂರ್ಮ ಜಯಂತಿಯ ದಿನ ಛತ್ರಿ, ಚಾಮರ ಹಾಗೂ ಪಾದರಕ್ಷೆಗಳನ್ನು ನಾವು ದಾನ ಮಾಡಬೇಕು. ಈ ರೀತಿಯಲ್ಲಿ ದಾನ ಮಾಡೋದ್ರಿಂದ ನಮ್ಮ ಪೂರ್ವಿಕರು ಯಾರಾದರೂ ನರಕದಲ್ಲಿದ್ದರೆ ಅವರನ್ನು ಸ್ವರ್ಗಕ್ಕೆ ಕಳಿಸಲಾಗುತ್ತೆ ಅಥವಾ ಸ್ವರ್ಗ ಅವರಿಗೆ ಪ್ರಾಪ್ತಿಯಾಗುತ್ತೆ ಅನ್ನುವಂತಹ ನಂಬಿಕೆಯಿಂದ ಇದನ್ನು ಮಾಡ್ತಾರೆ. ಈ ದಿನದಲ್ಲಿ ಒಬ್ಬರಿಗಾದರೂ ಸಹ ಅನ್ನದಾನ ಮಾಡುವುದು ಅತೀ ಶ್ರೇಷ್ಠವಾದದ್ದು. ಈ ದಿನದಲ್ಲಿ ಒಬ್ಬರಿಗೆ ಮಾಡಿದಂತಹ ಅನ್ನದಾನ ಸಹಸ್ರ ಸಹಸ್ರ ಪಟ್ಟು ಅನ್ನದಾನ ಮಾಡಿದಂತಹ ಪುಣ್ಯವನ್ನ ತಂದುಕೊಡುತ್ತೆ ಅನ್ನುವಂತಹ ನಂಬಿಕೆನೂ ಇದೆ. ಆದ್ರಿಂದ ಸ್ವಯಂ ಪಾಕ ಅಥವಾ ನಾವೇ ಆಹಾರವನ್ನು ತಯಾರಿಸಿ ಬ್ರಾಹ್ಮಣರಿಗೆ ಒಬ್ಬರಿಗೆ ಆಹಾರವನ್ನು ದಾನ ಮಾಡೋದ್ರಿಂದ ಸಹಸ್ರಾರು ಜನರಿಗೆ ಅನ್ನದಾನ ಮಾಡಿದಂತಹ ಪುಣ್ಯವೂ ಲಭಿಸುತ್ತೆ. ಈ ಶುಭ ದಿನದಲ್ಲಿ ಶ್ರೀಹರಿಯು ಸರ್ವರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ, ಎಲ್ಲರ ಬಾಳು ಬೆಳಗಲಿ ಅಂತ ಆಶಿಸ್ತೇನೆ. ಎಲ್ರಿಗೂ ನಮಸ್ಕಾರ.